ಏ ಒಳಗೆ ಹೋಗ್ಬೇಡ, ನಿಮ್ಗೆ ಕಮಿಷನ್ ಬಾ ಬಾ. ನಮ್ಮ ಬರ್ತದೆ ಇಲ್ಲಿ. ನಮ್ಮ ಮಂಡಿ ಬಹಳ ಇಲ್ಲಿ.
ಒಂದು ಫೋಟೋ ತೆಗಿ.
ಬಾ ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಫೋಟೋ ಇಂದ ತೆಗೆದು ವಿಡಿಯೋ ಮಾಡ್ತೀನಿ. ಬರ್ರಿ ರಾಮ್ರೆ ಈ ಕಡೆ.
ಹಾಂ, ಹೇಳ್ರಿ.
ನಮಸ್ಕಾರ, ಶರಣು ಶರಣು ಶರಣಾರ್ಥಿ.
ಶರಣಾರ್ಥಿ.
ಶರಣು ಶರಣಾರ್ಥಿ. ನಿಮ್ಮ ಶರಣು ವಸ್ತ್ರರು ಇವತ್ತು ಮಧ್ಯಪ್ರದೇಶದಲ್ಲಿ ಅತಿ ಪ್ರಸಿದ್ಧವಾಗಿರ್ತಕ್ಕಂಥ 12 ಜ್ಯೋತಿರ್ಲಿಂಗದಲ್ಲಿ ಮಹತ್ವವಾಗಿರ್ತಕ್ಕಂಥ ಜ್ಯೋತಿರ್ಲಿಂಗ ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಇದು ಮಧ್ಯಪ್ರದೇಶದ ಕೋಟಿ ಅಂತಕ್ಕಂಥ ಸ್ಥಳದಲ್ಲಿದೆ. ನಾವು ಇಲ್ಲಿ ನೋಡ್ಬೋದು, ಈ ಒಂದು ಗೋಮುಖಿ ಕೋಟಿ, ಈ ಒಂದು ಕೋಟಿಯ ಸ್ಥಳದಲ್ಲಿ ನಾವು ಈ ಒಂದು ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದೀವಿ. ಈ ಒಂದು ತ್ರಿವೇಣಿ ಸಂಗಮ, ನರ್ಮದಾ, ತಪ್ತಿ ಮತ್ತು ಕಾವೇರಿ ಅಂತಕ್ಕಂಥ ಮೂರು ನದಿಗಳು ಸಂಗಮವಾಗಿರ್ತಕ್ಕಂಥ ಈ ಒಂದು ಪವಿತ್ರವಾದಂಥ ಸ್ಥಳ. ಈ ಒಂದು ಸ್ಥಳದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಭಕ್ತಾದಿಗಳು ಈ ಒಂದು ಕಲಬುರಗಿ ಜಿಲ್ಲೆಯಿಂದ ಈ ಒಂದು ಮಧ್ಯಪ್ರದೇಶದ 12 ಜ್ಯೋತಿರ್ಲಿಂಗದಲ್ಲಿ ಒಂದು ಜ್ಯೋತಿರ್ಲಿಂಗ ಆಗಿರ್ತಕ್ಕಂಥ ಓಂಕಾರೇಶ್ವರ ಬಾಲೇಶ್ವರ ಅಂತಕ್ಕಂಥ ಈ ಒಂದು ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೀಲಕ್ಕೆ ಬಂದಿದ್ದೀವಿ. ತಾವು ಇಲ್ಲೆಲ್ಲ ಬಹಳಷ್ಟು ನೋಡ್ಬೋದು. ಈ ಒಂದು ವಿಶಾಲವಾಗಿರ್ತಕ್ಕಂಥ ನರ್ಮದಾ ನದಿಯು ಬೃಹತ್ ರೂಪದಲ್ಲಿ ಈ ಒಂದು ತಾಯಿಯ ಮಡಿಲಲ್ಲಿ ನಾವು ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವು ಕೂಡ ಇಲ್ಲಿ ಬಂದು ಈ ಒಂದು ಮಹಾಕುಂಭಮೇಳದ ಈ ಒಂದು ಶಾಹಿ ಸ್ಥಾನದಲ್ಲಿ, ಅಮೃತ ಸ್ಥಾನದಲ್ಲಿ ತಾವು ಕೂಡ ಪಾಲ್ಗೊಂಡು ಧನ್ಯರಾಗಬೇಕಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಜೈ.